ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ಟ್ಯಾರೋ ಲೈಫ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು Dr Ramya. ವೀಕ್ಷಕರೇ, ಇವತ್ತಿನ ಒಂದು ವಿಡಿಯೋದಲ್ಲಿ ಮುಖ್ಯವಾಗಿ ನಿಮ್ಮ ಪರ್ಸನ್ ಮತ್ತೆ ನಿಮ್ಮನ್ನ ಡೈರೆಕ್ಟ್ ಆಗಿ ಬಂದು ಭೇಟಿಯಾಗುವಂತಹ ಸಾಧ್ಯತೆ ಇದೆಯಾ ಅನ್ನೋದ್ರ ಬಗ್ಗೆ ಇವತ್ತಿನ ಒಂದು ಟಾಪಿಕ್ ಇರುತ್ತೆ. ಸೊ ಯಾರೆಲ್ಲ ನಿಮ್ಮ ಪರ್ಸನ್ಗೋಸ್ಕರ ಮೀಟ್ ಮಾಡಬೇಕು ಡೈರೆಕ್ಟ್ ಆಗಿ ಅಂತ ವೆಯ್ಟ್ ಮಾಡ್ತಾ ಇದ್ದೀರಾ, ಎಸ್ಪೆಷಲಿ ಯಾರೆಲ್ಲ ಲಾಂಗ್ ಡಿಸ್ಟೆನ್ಸ್ ರಿಲೇಷನ್ಶಿಪ್ಪಲ್ಲಿ ಇದ್ದೀರಾ, ನಿಮಗೆ ಈ ಒಂದು ವಿಡಿಯೋ ಖಂಡಿತವಾಗ್ಲೂ ಅನ್ವಯಿಸುತ್ತೆ. ಸೊ ಖಂಡಿತ ಸ್ಕಿಪ್ ಮಾಡದೆ ವಿಡಿಯೋವನ್ನು ಕೊನೆತನಕ ನೋಡಿ ಅಂತ ಹೇಳ್ತೀನಿ. ಸೊ ಏನು ನಡೀತಾ ಇದೆ, ಮತ್ತೆ ಭೇಟಿ ಆಗ್ತಾರಾ, ಮತ್ತೆ ಭೇಟಿ ಆಗುವ ಒಂದು ಉದ್ದೇಶ ಏನಿದೆ, ರಿಕನ್ಸಿಲಿಯೇಷನ್ ಮಾಡ್ಕೋತಾರಾ ಅಥವಾ ಇನ್ನೇನಾದ್ರೂ ಒಂದು ವಿಚಾರ ಇರುತ್ತಾ? ಸೊ ನೀವು ಭೇಟಿ ಆದ ಮೇಲೆ ಯಾವ ವಿಚಾರಗಳು ಗೋಚರ ಆಗುತ್ತೆ ಅನ್ನೋದನ್ನ ನೋಡೋಣ. ಲವರ್ಸ್ ಕಾರ್ಡೇ ಫಸ್ಟ್ ಪಾಪಪ್ ಆಗಿದೆ ನಿಮಗೆ. ಸೊ ನೋಡೋಣ, ಥಿಂಕ್ ಮಾಡಿ ನಿಮ್ಮ ಪರ್ಸನ್ ಬಗ್ಗೆ, ಆಲೋಚನೆಯನ್ನ ಮಾಡ್ತಾ ಈ ಒಂದು ವಿಡಿಯೋವನ್ನ ನೋಡಿ ನಿಮ್ಮ ಪರ್ಸನ್ ಬಗ್ಗೆ. ಯೂನಿವರ್ಸ್, ಓಪ್ಸ್, ಓಕೆ, ಯೂನಿವರ್ಸ್ ದಯವಿಟ್ಟು ಗೈಡ್ ಮಾಡಿ ನಮ್ಮ ವೀಕ್ಷಕರಿಗೆ. ಯಾವ ಒಂದು ಎನರ್ಜೀಸ್ ಇದೆ, ಯಾವ ಒಂದು ಘಟನೆ ನಡೀಬಹುದು, ನೀವು ಭೇಟಿ ಆದಾಗ ಎಸ್ಪೆಷಲಿ ಯಾವ ರೀತಿಯ ಒಂದು ರಿಯಾಕ್ಷನನ್ನು ನೀವು ನೋಡ್ಬೋದು. ಅದ್ಭುತವಾದ ಕಾರ್ಡ್ಸ್ ಬರ್ತಾ ಇದೆ. Okay, beautiful cards. Okay, energies ಬಂದಿದೆ ವೀಕ್ಷಕರೇ, ತುಂಬ ಅದ್ಭುತವಾಗಿದೆ ಅಂತಲೇ ಹೇಳಬಹುದು. ಮೊದಲನೇದಾಗಿ ಲವರ್ಸ್ ಕಾರ್ಡ್ ಬಂದಿದೆ. ಸೊ ಖಂಡಿತವಾಗ್ಲೂ ನೀವು ನಿಮ್ಮ ಪರ್ಸನನ್ನು ಭೇಟಿ ಆಗ್ತೀರಾ. ನಿಮ್ಮ ಪರ್ಸನ್ಗೂ ಸಹ ನಿಮ್ಮನ್ನು ಭೇಟಿ ಆಗಬೇಕು ಅನ್ನುವಂತಹ ಎಲ್ಲ ಥಾಟ್ಸ್, ಎಲ್ಲ ಒಂದು ಆಲೋಚನೆಗಳು ಸಹ ತುಂಬಾ ಇದೆ. ಇಷ್ಟು ದಿವಸ ಏನೋ ಅನ್ಕೋತಾ ಇದ್ರು ಅಥವಾ ತುಂಬ ಉಡಾಫೆ ಮಾಡ್ತಾ ಇದ್ರು, ತಮಾಷೆಗೆ ತಗೋತಾ ಇದ್ರು. ಆದರೆ ಇವಾಗ ಅವ್ರಿಗೆ ಅನ್ನಿಸ್ತಾ ಇದೆ, ಇಲ್ಲ ನಾನೊಂದು ಕ್ಲಾರಿಟಿ ಕೊಡಬೇಕು, ಈ ಒಂದು ರಿಲೇಷನ್ಶಿಪ್ನ ನಾನು ಉಳಿಸ್ಕೋಬೇಕು, ಒಂಥರ ದೈವಾನುಗ್ರಹ ಅಂತಕ್ಕಂಥದ್ದು ಆಗಿದೆ ಅಂತ ಇಲ್ಲಿ ತುಂಬ ಸ್ಪಷ್ಟವಾಗಿ ನಾವು ನೋಡ್ಬೋದಾಗಿದೆ. ಆ್ಯಂಡ್ ನಿಮ್ಮ ಇಬ್ಬರ ನಡುವೆ ಇರ್ತಕ್ಕಂಥ ಒಂದು ಸ್ಟೆಬಿಲಿಟಿ, ಅಂಡರ್ಸ್ಟ್ಯಾಂಡಿಂಗ್ ಆಗಿರ್ಬೋದು, ಇದಿನ್ನೂ ಹೆಚ್ಚಿಗೆ ಆಗುತ್ತೆ ಅಂತ ಸಹ ನಾವು ಹೇಳ್ಬೋದು. ನಿಮ್ಮ ವ್ಯಕ್ತಿ ಸಹ ತುಂಬ ಪ್ಯಾಷನೇಟ್ ಆಗಿರ್ತಾರೆ, ತುಂಬಾ ನಿಮ್ಮನ್ನ ಗೌರವಿಸ್ತಕ್ಕಂಥದ್ದು. ಮತ್ತೆ ಈ ಒಂದು ಮುಂಚೆ ಏನು ತಪ್ಪನ್ನ ಮಾಡಿದ್ರು ಈ ವ್ಯಕ್ತಿ, ಆ ತಪ್ಪನ್ನ ಮತ್ತೆ ರಿಪೀಟ್ ಮಾಡಬಾರದು ಅನ್ನೋ ಒಂದು ಮನವರಿಕೆ ಈ ವ್ಯಕ್ತಿಗೆ ಆಗಿದೆ. ಹೇಗಾಗಿದೆ, ಯಾಕಾಯ್ತು ಅಂತ ನೋಡೋದಾದ್ರೆ, ಇವರು ಒಂದು ಗುರುಗಳನ್ನ ಭೇಟಿಯಾಗಿದ್ದಾರೆ. ಆ ಗುರುಗಳಿಂದ ಕೆಲವೊಂದು ಸಂದೇಶಗಳು, ಕೆಲವೊಂದು ಗೈಡೆನ್ಸ್ ಅನ್ನ ತಗೊಂಡಿದ್ದಾರೆ. ಯಾವ ರೀತಿ ಇರುತ್ತೆ ಲೈಫ್ ಇವ್ರಿಗೆ, ಮುಂದೇನಾಗುತ್ತೆ ಅನ್ನೋ ಒಂದು ಪ್ರೆಡಿಕ್ಷನ್ಸ್ ಅನ್ನ ಮಾಡಿಸಿದ್ದಾರೆ. ಒಂದು ಗೈಡೆನ್ಸ್ ಅನ್ನ ತಗೊಂಡು ಈ ವ್ಯಕ್ತಿಗೆ ಜ್ಞಾನೋದಯ ಆಗಿದೆ ಅಂತಕ್ಕಂಥದ್ದು ಇಲ್ಲಿ ಬಹಳ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಸೊ ಒಂಥರ ಸ್ಪಿರಿಚುವಲ್ ಫೀಲ್ಡ್ ಸಹ ಈ ಒಂದು ವ್ಯಕ್ತಿ ಬರ್ತಾ ಇದ್ದಾರೆ. ಎಷ್ಟೋ ಕಷ್ಟಗಳನ್ನ ಅನುಭವಿಸಿದ ನಂತರ ಇವ್ರಿಗೆ ಒಂದ್ ರೀತಿ ಹೌದು, ನಾನು ಸಹ ನನ್ನ ಜೀವನದಲ್ಲಿ ಯಾಕೆ ಈ ಥರ ಆಗ್ತಾ ಇದೆ ಅನ್ನೋದ್ರ ಒಂದು ಪ್ರಶ್ನೆಗೆ ಉತ್ತರವನ್ನ ಹುಡುಕೊಂಡು ಹೋದಾಗ ಇವ್ರಿಗೆ ಗೊತ್ತಾಗಿದೆ ಏನಪ್ಪಾ ಅಂದ್ರೆ, ಹೌದು, ಜೀವನ ಅಂತಕ್ಕಂಥದ್ದು ತುಂಬಾ ತುಂಬಾ ವಾಸ್ಟ್ ಆಗಿದೆ. ನಾನು ಹೇಗೆ ಅದನ್ನ ತಗೋತೀವಿ, ಹೇಗೆ ಅದನ್ನ ಕನ್ಸ್ಯೂಮ್ ಮಾಡ್ತೀನಿ, ಅದೇ ಥರ ನನ್ನ ಲೈಫ್ ಇರುತ್ತೆ. ಎನರ್ಜೀಸ್ ಅಂತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್, ವೈಬ್ಸ್ ಅಂತಕ್ಕಂಥದ್ದು ಇಂಪಾರ್ಟೆಂಟ್ ಅಂತಕ್ಕಂಥದ್ದು ಒಂದು ಗುರುಗಳಿಂದ ಇವ್ರಿಗೆ ಮನವರಿಕೆ ಆಗಿದೆ ಅಂತ ತುಂಬಾ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಅಂಡ್ ಇದು ಬಂದ್ಬಿಟ್ಟು ಇಂಟರ್ ಕಾಸ್ಟ್ ಮ್ಯಾರೇಜ್ ಆಗಿರುತ್ತೆ. ಆದ್ರೂ ಒಂದು ಇಂಟ್ರೆಸ್ಟ್ ಅನ್ನ ತಗೊಂಡು ಈ ವ್ಯಕ್ತಿ ನಿಮ್ಮ ಪರವಾಗಿ ಅಥವಾ ನಿಮ್ಮ ಮೇಲೆ ಇರ್ತಕ್ಕಂಥ ಪ್ರೀತಿಗೆ ಬೆಲೆಯನ್ನ ಕೊಡ್ತಾ ಇದ್ದಾರೆ. ಅಂಡ್ ಇಷ್ಟು ದಿವಸ ಒಂದು ರೀತಿ ಅವರ ಒಂದು ಕೆಲವು ಭಾವನೆಗಳು ಏನ್ ಮುಚ್ಚಿಟ್ಕೊಂಡಿದ್ರು, ಇವಾಗ ನೆಕ್ಸ್ಟ್ ಟೈಮ್ ನೀವು ಭೇಟಿ ಆದಾಗ ಈ ಎಲ್ಲಾ ರೀತಿಯ ಭಾವನೆಗಳಂತಕ್ಕಂಥದ್ದು ಅವ್ರ ಮನಸ್ಸಿಂದ ಬರುತ್ತೆ ಅಂತ ಹೇಳ್ಬೋದು. ತುಂಬಾ ಹೈಡ್ ಮಾಡ್ತಾ ಇದ್ರು ಎಮೋಷನ್ಸು, ಅಥವಾ ಯಾವುದೋ ಒಂದು ಭಯಾನೂ ಸಹ ಇದೆ, ಏನ್ ಅನ್ಕೋತಾರೆ ಅಥವಾ ಫ್ಯಾಮಿಲಿ ಒಪ್ಕೋತಾರ, ಫ್ಯಾಮಿಲಿಯಿಂದ ಏನಾದ್ರು ಕಂಡೀಷನ್ಸ್ ಆಗುತ್ತಾ, ಈ ಥರ ಬಹಳಷ್ಟು ಭಯ ಅಂತಕ್ಕಂಥದ್ದು. ಅಂದ್ರೆ ಇಂಟ್ರೋವರ್ಟ್ ಪರ್ಸನ್, ತುಂಬಾ ತುಂಬಾ ಹೆದರುವಂಥ ವ್ಯಕ್ತಿ, ಯಾವುದೇ ಭಾವನೆಯನ್ನು ಏನೋ ನೇರವಾಗಿ ಹೇಳ್ಕೊಳ್ಳೋ ಅಂತ ತಾಕತ್ತಿಲ್ದೇ ಇರೋ ವ್ಯಕ್ತಿ ಇವರು. ಹಾಗಾಗಿ ಏನಾಗ್ತಾ ಇತ್ತು, ಕೆಲವೊಂದು ಭಾವನೆಗಳು ನಿಮ್ಗೆ ಹೇಳ್ಕೊಳ್ದೇನೆ ಅದೇ ಥರನೇ ಮುಚ್ಚಿಟ್ಬಿಡ್ತಾ ಇದ್ರು. ಈಗ ಅವ್ರಿಗೆ ಅನ್ನಿಸ್ತಾ ಇದೆ, ಇಲ್ಲ, ನಾನು ಯಾವುದೇ ಒಂದು ಭಾವನೆ ಮುಚ್ಚಿಟ್ಕೊಳ್ಳೋದ್ರಿಂದ ಯಾವುದೇ ಒಂದು ಪ್ರಯೋಜನ ಇಲ್ಲ, ನಾನು ನನ್ನ ಪರವಾಗಿ ಸ್ಟ್ಯಾಂಡ್ ತಗೊಳ್ಳಿಲ್ಲ ಅಂದರೆ ಬೇರೆ ಯಾರು, ಫ್ಯಾಮಿಲಿ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಯಾರು ನನ್ನ ಪರವಾಗಿ ನಿಂತ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಸೊ ಏನೇ ಮಾಡಿದ್ರು ನಾನೇ ಮಾಡಬೇಕು, ನನ್ನ ಮನಸ್ಸಿಗೆ ಏನು ನಾನು ಬಯಸ್ತಾ ಇದ್ದೀನಿ ಅದನ್ನು ನಾನೇ ಹೋರಾಟ ಮಾಡಿ ಪಡ್ಕೋಬೇಕು ಅನ್ನೋ ಒಂದು ಆಲೋಚನೆ, ಒಂದು ನಿರ್ಧಾರವನ್ನ ಕೈಗೊಳ್ತಾರೆ ಈ ಒಂದು ವ್ಯಕ್ತಿ. ಫ್ಯಾಮಿಲಿ ಖುಷಿಯನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ನಾನು ಹೇಳ್ದಂಗೆ ಈ ಒಂದು ಒಂಥರ ಫ್ಯಾಮಿಲಿ ಪರ್ಸನ್ನೇ ಇವರು. ಬಟ್ ಆದ್ರೂ ಎಲ್ಲೋ ಒಂದ್ ಕಡೆ ಒಂದ್ ಹೆಜ್ಜೆ ಮುಂದೆ ಹೋಗಿ ತನ್ನ ಪ್ರೀತಿಗೋಸ್ಕರ ಫ್ಯಾಮಿಲಿಯನ್ನ ಎದುರು ಹಾಕೊಂಡು ಅಥವಾ ಹೇಗೋ ಕನ್ವಿನ್ಸ್ ಮಾಡಿ ಒಂದು ಖುಷಿಯ ವಾತಾವರಣದಿಂದಾನೇ ಈ ಒಂದು ಮದುವೆ ನಡಿಬೇಕು ಅನ್ನೋ ಒಂದು ಭಾವನೆಯನ್ನ ಈ ವ್ಯಕ್ತಿ ಹೊಂದಿದ್ದಾರೆ ಅಂತಾನೆ ಹೇಳ್ಬಹುದು. ಸೊ ಖಂಡಿತ ಒಂದು ಪ್ರೀತಿಯಲ್ಲಿ ಮೇಜರ್ ಶಿಫ್ಟ್ ಅಂತಕ್ಕಂಥದ್ದು ಆಗ್ತಾ ಇದೆ ನಿಮ್ಗೆ ಈ ಒಂದು ವ್ಯಕ್ತಿ ಜೊತೆ ಅಂತ ತುಂಬಾ ಸ್ಪಷ್ಟವಾಗಿ ಎನರ್ಜೀಸ್ ಕಾಣಿಸ್ತಾ ಇದೆ. ಆ್ಯಂಡ್ ಇನ್ನೊಂದು ಏನ್ ಬೇಕು ಅಂದ್ರೆ, ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗೆ ಒಂದು ಫ್ಯೂಚರ್ ಅನ್ನ ನೋಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಅಂದ್ರೆ ಇವಾಗ ಇಷ್ಟು ದಿವಸ ಇವ್ರಿಗೆ ಏನೋ ಒಂದು ಭಯ, ಆತಂಕ ಇತ್ತು, ಅದು ಹೋಗಲಾಡಿಸಿ ಒಂದು ಒಳ್ಳೆಯ ಒಂದು ಸ್ಥಾನಮಾನಕ್ಕೆ ಅಥವಾ ಒಂದು ಓಪನ್ ಅಪ್ ಆಗುವಂತಹ ಒಂದು ಸಂದರ್ಭವನ್ನ ನಾನಿಲ್ಲಿ ನೋಡ್ತಾ ಇದ್ದೀನಿ. ಓಕೆ, ಆ್ಯಂಡ್ ಕೆಲವೊಮ್ಮೆ ಏನಾಗುತ್ತೆ, ಈ ವ್ಯಕ್ತಿ ನಿಮ್ಮ ಲೈಫಲ್ಲಿ ಬಂದ ನಂತರವೂ, ಇಷ್ಟೆಲ್ಲ ನಡೆದ ನಂತರವೂ ಕೆಲವೊಮ್ಮೆ ಮತ್ತೆ ಹಿಂದೇಟ್ ಹಾಕುವಂತ ಸಾಧ್ಯತೆ ಇರುತ್ತೆ. ಬಹಳ ಬಹಳ ಎಚ್ಚರಿಕೆಯಿಂದ ನೀವು ಈ ವ್ಯಕ್ತಿಯ ಮಾತುಗಳನ್ನ ಕೇಳಿಸ್ಕೊಳ್ಳಿ. ಯಾವ ಉದ್ದೇಶಪೂರ್ವಕವಾಗಿ ಇವ್ರು ಮತ್ತೆ ನಿಮ್ಮ ಲೈಫಲ್ಲಿ ಬಂದಿದ್ದಾರೆ ಅನ್ನೋದನ್ನ ನೀವು ಮಾತುಕತೆ ಮಾಡುವಾಗ ಬಹಳ ಸ್ಪಷ್ಟದಿಂದ ನಿಮ್ಗೆ ಗೋಚಾರ ಆಗುತ್ತೆ. ಸೊ ಆ ಒಂದು ಟೈಮಲ್ಲಿ ದಯವಿಟ್ಟು ಯಾವಾಗ್ಲೂ ಯಾಮಾರಕ್ಕೆ ಹೋಗ್ಬೇಡಿ.
ಸೊ ನೋಡೋಣ ನಮ್ಮ ಏಂಜಲ್ಸ್ ಯಾವ ಒಂದು ಗೈಡೆನ್ಸನ್ನು ಕೊಡ್ತಾ ಇದ್ದಾರೆ ಈ ಒಂದು ವಿಚಾರವಾಗಿ. So look for a sign ಅಂತ ಹೇಳ್ತಾ ಇದ್ದಾರೆ. ಬಿ ಅಸರ್ಟಿವ್, ಅದ್ಭುತ, ಆ್ಯಂಡ್ ಕಾಂಪ್ರಮೈಸ್ ಅಂತ ಹೇಳ್ತಾ ಇದ್ದಾರೆ. ಸಿ, ಈ ಒಂದು ವ್ಯಕ್ತಿ ಕಾಂಪ್ರಮೈಸ್ ಆಗಿ ಖಂಡಿತವಾಗ್ಲೂ ಮೀಟ್ ಮಾಡೋದಕ್ಕೆ ಬರ್ತಾ ಇದ್ದಾರೆ. ಆಲ್ರೆಡಿ ಸ್ಪಷ್ಟವಾಗಿ ಗೊತ್ತಾಗಿದೆ ನಮಗೆ. ಆ್ಯಂಡ್ ನೀವು ಪಾಸಿಟಿವ್ ಆಗಿರಿ ಅಂತ ಏಂಜಲ್ಸ್ ಹೇಳ್ತಾ ಇದ್ದಾರೆ. ಇಷ್ಟು ದಿವಸ ನಿಮಗೂ ಎಲ್ಲೋ ಒಂದು ಆತಂಕ, ಭಯ ಇತ್ತು, ಎಲ್ಲಿ ಬಿಟ್ಟು ಹೋಗ್ತಾರೆ ಅಥವಾ ನಾನೇನಾದ್ರು ಅವಾಯ್ಡ್ ಮಾಡಿದ್ರೆ ಅವರು ಸಹ ಅವಾಯ್ಡ್ ಮಾಡಿ ಮರ್ತು ಬಿಡ್ತಾರ ನನಗೆ ಅನ್ನೋ ಒಂದು ಭಯ, ಆತಂಕ ಬಹಳ ನಿಮಗೆ ಕಾಡ್ತಾ ಇತ್ತು. ಬಟ್ ಇವಾಗ ಹಂಗಾಗೋದಿಲ್ಲ. ಬಟ್ ಈ ವ್ಯಕ್ತಿಯನ್ನ ನೀವು ಲೈಕ್ ಒಂದೇ ಸಲ ಸಂಪೂರ್ಣವಾಗಿ ನಂಬಕ್ ಹೋಗ್ಬೇಡಿ. ಆ ಮಾತುಕತೆ ಮಾಡಿದ ನಂತರ, ಎಲ್ಲವನ್ನು ಪರಿಶೀಲಿಸಿದ ನಂತರ ಖಂಡಿತವಾಗ್ಲೂ ನೀವು ಮುಂದುವರಿಬಹುದು, ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಸೊ ಅದ್ಭುತವಾದ ರೀಡಿಂಗ್ ಅಂತಾನೆ ನಾನು ಅನ್ಕೋತೀನಿ. ಸೊ ಯಾರ ಜೊತೆ ಎಲ್ಲ ಇದು ಕನೆಕ್ಟ್ ಆಯಿತು ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮಾತ್ರ ಮರಿಬೇಡಿ. ಆ್ಯಂಡ್ ನಿಮ್ಗೇನಾದರೂ ಪರ್ಸ್ನಲ್ ರೀಡಿಂಗಿನ ಅವಶ್ಯಕತೆ ಇದೆ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತಕ್ಕಂಥ ನಂಬರ್ಗೆ ನೀವು ಸಂಪರ್ಕವನ್ನು ಮಾಡಿ ನಿಮ್ಮ ಪರ್ಸ್ನಲ್ ರೀಡಿಂಗನ್ನು ಸಹ ನೀವು ಮಾಡಿಸ್ಬೋದು ಚಾರ್ಜಬಲ್ ಬೇಸಿಸ್ ಒಟ್ಟಿಗೆ. ತುಂಬ ತುಂಬ ಧನ್ಯವಾದಗಳು ಗಾಯ್ಸ್. ಯಾರೆಲ್ಲ ಈ ಒಂದು ವಿಡಿಯೋವನ್ನ ಇಲ್ಲಿ ತನಕ ನೋಡಿದ್ದೀರಾ, ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಮುಂದಿನ ವಿಡಿಯೋನಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಒಂದಿಗೆ. ಅಲ್ಲಿ ತನಕ ಎಲ್ಲರಿಗೂ ನಮಸ್ತೆ, ಹರೇ ಕೃಷ್ಣ.